ನಮ್ಮ ಸಮಾಜಕ್ಕೆ ಇವನು ಕಾಂಗ್ರೆಸ್ಸೇ ಅಲ್ಲ, ನೀವ್ಯಾರು ಬರಬೇಡಿ ಅಂತ ಹೇಳಿ ಸಂದೇಶವನ್ನು ಸಹ ಕಳಿಸಿದ್ರು. ಯಾರು ಆ ಸಂದೇಶ ಪೇಪರ್ನಲ್ಲಿ ಬರೆದಂತವ್ರು ನನ್ನ ಹತ್ರನೇ ಇದ್ದವು. ಒಬ್ಬನಿಗೆ ನ್ಯಾಯ ಮಾಡಿದೆ, ಒಬ್ಬ ನನ್ನ ಹತ್ರ ಇದ್ ಮಾಡ್ದವ್ ಯಾವ ಅಲ್ಲ. ಯಾವ ನಮ್ಮ ಸಮಾಜದಲ್ಲಿ ಯಾರು ವಿರೋಧ ಇಲ್ಲ. ಅವ್ರು ಒಬ್ರು ಇಬ್ರು ವಿರೋಧ ಇದ್ದಾರೆ, ಅದ್ರ ಬಗ್ಗೆ ಅವ್ರಿಗೂ ನಾನು ಸ್ವಾಗತ ಕೋರ್ತೀನಿ. ನಮ್ಮ ಸಮಾಜ ಜನ ಬರಬಾರ್ದು ಅನ್ನೋ ದೃಷ್ಟಿನಲ್ಲಿ ತುಂಬಾ ಅವರು ಭಾರಿ ಕಷ್ಟ ಬಿದ್ದಾರೆ, ಕಷ್ಟ ಕೊಟ್ಟಿದ್ದಾರೆ. ಸಾಹೇಬ್ರು ಹೇಳಿದ್ರು, ನಾನು ಒಂದೇ ಒಂದಾದ್ರೂ, ನಾನು ಒಂದ್ ವೋಟ್ ಆದ್ರೂ, ನೀನ್ ಒಬ್ಬ ಇದ್ರು ನಾನು ಬರ್ತೀನಿ ಅಂತ ಹೇಳಿದ್ರು. ಇವತ್ತು ಅವ್ರು ಹೇಳ್ದಂಗೆ ನಡ್ಕೊಂಡಿದ್ದಾರೆ. ಅವ್ರಿಗೆ ನಾವು ಮುಂದೆ ನಾನು ನಮ್ಮ ಸಮಾಜಕ್ಕೆ ಅವ್ರ ಕಡೆಯಿಂದ ಏನ್ ಕೆಲಸ ಆಗುತ್ತೆ ನಾನು ಮಾಡಿಸ್ತೀನಿ ಅಂತ ಹೇಳಿ, ಯಾವುದೇ ಪೊಲೀಸ್ ಎಂಟ್ರಿಗಳು ಒಂದು ಕಾನೂನಿನ ಮಿತಿನಲ್ಲಿ ಎಲ್ಲಗಳು ಇರ್ಬೇಕು. ನಮ್ಮ ಸಮಾಜ ಇವತ್ತಿನಿಂದ ಅಲ್ಲ, ಕಳೆದ 5 ವರ್ಷಗಳಿಂದ ನಮ್ಮ ಸಮಾಜಕ್ಕೆ ಯಾರೇ ಆದ್ರೂ ನಮ್ಗೆ ಮುಖ್ಯಮಂತ್ರಿ ಕೊಡಿ ಅಂತ ಕೇಳ್ತಾ ಇದ್ದೇವೆ ಹೊರತು ಆ ಮುಖ್ಯಮಂತ್ರಿ ಕೊಡ್ಲಿಲ್ಲ ಅಂತ ಯಾರು ಬಂಡೆ ಎದ್ದಿಲ್ಲ. ಈಗ ನಾವು ಕಾರ್ಯಕರ್ತೆ ರಸ್ತೆಗಿಳಿಬೇಕು. ಯಾರೋ ಒಬ್ಬರಿಂದ ನಾವು ಒಂದು ಸಮಾಜದಿಂದ ಮುಖ್ಯಮಂತ್ರಿ ಆಗಕ್ ಸಾಧ್ಯ ಇಲ್ಲ. ಮತ್ತೆ ಮತ್ತೆ ಹೇಳಿದ್ರೆ ಅದರಿಂದ ನೀವೆಲ್ಲ ಹೋರಾಡ್ಬೇಕು. ನಮ್ಮಂತವ್ರನ್ನ ನೀವು ಬಳಸ್ಕೋಬೇಕು. ಬಳಸ್ಕೋಬೇಕು ಅಂದ್ರೆ ನೀವು ಮೀಟಿಂಗ್ ಕರೆದಿ ಒಗ್ಗಟ್ಟಾಗಿ ಇಲ್ಲಿ ಈಗಿನ ಪೀಳಿಗೆ ಯುವಕರು ಒಗ್ಗಟ್ಟಾಗ್ಬೇಕು ಅಂತ ಹೇಳಿ ನನ್ನ ಎಲ್ಲ ಅವರ ಹೋರಾಟ, ಅವರ ಹೋರಾಟದಿಂದ ಆಗಿದೆ. ನಾವು ಒಂದು ಹೋರಾಟ ಮಾಡ್ಬೇಕು ಅಷ್ಟೇ, ಬೇರೆ ಉದ್ದೇಶ ಏನಿಲ್ಲ. ಆಗ್ಬಾರ್ದು, ನಾವು ಅವ್ರು ಕೊಡ್ಬಾರ್ದು, ಅವ್ರು ಇಳಿಸ್ಬೇಕು ಅನ್ನೋ ಉದ್ದೇಶ ಏನಿಲ್ಲ. ಅದಕ್ಕೆ ಶಾಸಕರಿದ್ದಾರೆ, ಹೈಕಮಾಂಡ್ ಇದೆ, ಅವರೆಲ್ಲ ತೀರ್ಮಾನ ತಗೊಂಡ್ರು. ನಾವು ಹೈಕಮಾಂಡ್ ಏನ್ ತೀರ್ಮಾನ ತಗೋತಾರೆ, ನಮ್ ಲೀಡರ್ ಏನ್ ತೀರ್ಮಾನ ತಗೋತಾರೆ ಅವರು. ನಮ್ ಲೀಡರ್ಗಳು ಯಾವತ್ತೂ ನಮ್ ಕಾಂಗ್ರೆಸ್ ಸಿಎಂ ಸಿಕ್ಕಿಲ್ಲ ಅಂತ ಹೇಳಿ ಎಲ್ಲೂ ಹೇಳಿಲ್ಲ. ಕಾಂಗ್ರೆಸ್ ನಮ್ಮ ತತ್ವ ಸಿದ್ಧಾಂತಗಳು, ಸಂವಿಧಾನದ ಪರ ಇರೋದ್ರಿಂದ ನಾವು ಮುಂದೆನೂ ಕಾಂಗ್ರೆಸ್ಗೆ ನಾವು ಇರ್ತೀವಿ. ನಮ್ಮ ಹೋರಾಟ ಸಿಎಂ ಕೊಡಿ ಅಂತ ನಮ್ಮ ಉದ್ದೇಶ. ಖಂಡಿತ ಇದೆ, ಖಂಡಿತ. ನಾನಲ್ಲ, ನಮ್ಮ ಅಭಿಮಾನಿಗಳು ಒತ್ತಾಯ ಇದ್ದಾರೆ. Thank you sir, thank you sir.